ನಮಸ್ಕಾರ ವೀಕ್ಷಕರೇ, ARUNAMBA ಕ್ರಿಯೇಷನ್ಸ್ಗೆ ಸ್ವಾಗತ. ಹಬ್ಬದ ದಿವಸ ಕೊಬ್ಬರಿ ಎಲ್ಲ ತೆಂಗಿನಕಾಯಿಗಳು ಒಡೆಯದೆ ಹಾಗೆ ಇತ್ತು, ಇವಾಗೆಲ್ಲ ಒಡೆದಿದೆ ಇದು. ಹೀಗೆ ಕೆಲ್ಸಕ್ಕೆ ಹೋಗ್ತಾರಲ್ಲ ಹೆಣ್ಣುಮಕ್ಕಳು, ಅವರಿಗೆ ತುಂಬ ಕಷ್ಟ ಆಗುತ್ತೆ ಇದನ್ನೆಲ್ಲ ಹೇಗೆ ಇದನ್ನು ಕಾಪಾಡೋದು ಅಂತ. ಅವ್ರೇನು ಮಾಡಬೇಕು, ಇದನ್ನೆಲ್ಲ ಹೇಗೆ ಅದನ್ನು ತುರಿದು ಇಟ್ಕೋಬೇಕು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ವಿಜಯಲಕ್ಷ್ಮಿ ಗ್ರೈಂಡರ್ ಇದು. ಇದಕ್ಕೀಗ ಕೊಬ್ಬರಿ ತುರಿಯೋದಕ್ಕೆ ಹಾಕ್ತಾಯಿದ್ದೀನಿ. ಇದರಲ್ಲಿ ಕೊಬ್ಬರಿಯನ್ನು ತುರಿಯೋಣ. ಈಗ ಪೂರ್ತಿ ತುರಿದಾಗಿದೆ. ಈ ಕೊಬ್ಬರಿ ಎಲ್ಲ ತುರಿದಾಗಿದೆ. ಈ ಥರ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಟೈಮು ತುಂಬ ಸೇವ್ ಆಗುತ್ತೆ. ಇದನ್ನು ಹೇಗೆ ನಾವು ಇದನ್ನು ಸ್ವಲ್ಪ ದಿವಸ ಇಡಬೇಕು ಅಂತಂದರೆ ಹೇಗೆ ಇಡಬೇಕು ಅನ್ನೋದನ್ನು ಹೇಳ್ತೀನಿ.
ನಮಸ್ತೆ ಲೀಡರ್, ನಾನು ನಿಮ್ಮ ಭಾಗದ ಶಾಸಕ, ನನ್ನನ್ನ ಬಂದು ಭೇಟಿ ಮಾಡಿ, ರಾಮಯ್ಯ ಸಮಾಧಿ ಹತ್ತಿರ ಇರುವ ಆಫೀಸ್ ಬಳಿ ಬನ್ನಿ ಎಂದು ತಿಳಿಸಿದರು.
ಇದನ್ನು ಒಂದು ಬಾಕ್ಸಲ್ಲಿ ಹಾಕೋಣ.
ಅದರಂತೆ ನಾನು ಅವರು ಹೇಳಿದ ಸಮಯಕ್ಕೆ ಅವರನ್ನ ಭೇಟಿ ಮಾಡಿ ಪರಿಚಯ ಮಾಡಿಕೊಂಡೆ. ಅದೇ ಸಮಯದಲ್ಲಿ ನನಗೆ ಪರಿಚಯ ಇರುವ ಕಾರ್ಪೊರೇಟರ್ ಮಮತಾ ಅವರ ಗಂಡನಾದ ವಾಸುದೇವ್ ಮೂರರಿಂದ ನಾಲ್ಕು ಬಾರಿ ಕರೆ ಮಾಡಿದ್ರು. ನಾನು ಅದನ್ನ ಸೈಲೆಂಟ್ ಮಾಡಲು ಹೋದಾಗ ಯಾರು ಎಂದು ಮುನಿರತ್ನ ಪ್ರಶ್ನಿಸಿದ್ರು. ಅದಕ್ಕೆ ನಾನು ವಾಸುದೇವ್ ಎಂದು ಹೇಳಿದೆ. ನಂತರ ಒಂದು ಸಹಾಯ ಕೇಳುವ ನೆಪದಲ್ಲಿ ಕ್ಲೋಸ್ ಆದ್ರು. ಇದಾದ ಬಳಿಕ ಗುಡ್ ಮಾರ್ನಿಂಗ್, ಗುಡ್ ನೈಟ್ ಹಾಗೂ ಪ್ರೇಮ ಗೀತೆ ಕಳುಹಿಸ್ತಿದ್ರು. ಜೊತೆಗೆ ವಿಡಿಯೋ ಕಾಲ್ ಮುಖಾಂತರ ನನಗೆ ಕರೆ ಮಾಡಿ ವಿಚಾರಿಸ್ತಿದ್ರು.
ಹೀಗೆ ಗುಡ್ ಮಾರ್ನಿಂಗ್, ಗುಡ್ ನೈಟ್ ಅನ್ನೋ ಮೆಸೇಜ್ಗಳು ಮಹಿಳೆಗೆ ಹೋಗಿದ್ವಂತೆ. ಆ ಮಹಿಳೆ ಇಷ್ಟೇ ತಾನೇ ಅಂತ ಸುಮ್ಮನಿದ್ರಂತೆ. ಆದ್ರೆ ಮುನಿರತ್ನಾರ ಆಟ ಇಲ್ಲಿಗೆ ನಿಲ್ಲೋದಿಲ್ವಂತೆ. ಇಬ್ಬರ ನಡುವಿನ ಸ್ನೇಹ
ಹೀಗೆ ಒಂದು ಬಾಕ್ಸ್ನಲ್ಲಿ ಹಾಕಿ ಇದನ್ನು ಕ್ಯಾಪ್ ಮುಚ್ಚಿಟ್ಬಿಡೋಣ. ಇದನ್ನು ಹೀಗೆ ಫ್ರೀಸರಲ್ಲಿ ಇಟ್ಬಿಡೋಣ. ಇದನ್ನು ನೀವು ಒಂದು ತಿಂಗಳವರೆಗೂ ಬೇಕಾದರೆ ಇಟ್ಕೊಂಡು ಇದನ್ನು ನೀವು ಬಳಸ್ಕೊಬೋದು. ಈಗ ಕೊಬ್ಬರಿ ಎಲ್ಲ ಹಾಗೆ ಉಳಿದಿರುತ್ತೆ. ಅದಕ್ಕೆ ನಾನೀಗ ಚಪಾತಿ ಹಿಟ್ಟನ್ನು ಕಲಸ್ಕೊಳ್ತೀನಿ. ಇದರಲ್ಲಿ ಹಾಕ್ತಾಯಿದ್ದೀನಿ, ಉಪ್ಪು ಹಾಕ್ತಾಯಿದ್ದೀನಿ,
ಸಂತ್ರಸ್ತೆ ಏನೆಲ್ಲ ಇದೆ.
ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ.
ಇದೇ ಕಾರಣಕ್ಕೆ ಶಾಸಕ ಮುನಿರತ್ನಗೆ.
ಇದು ಪೂರ್ತಿ ಇದನ್ನು ಕಲಿಸ್ಕೊಳ್ತಿದ್ದೀನಿ, ಬೆರೆಸ್ಕೊಳ್ತೀನಿ.
ನಿಮ್ಮನ್ನ ನೋಡಿದ್ರೆ ನನ್ನ ಮೈ ಜುಮ್ ಅನ್ಸುತ್ತೆ. ನಿಮ್ಮನ್ನ ಒಂದು ಬಾರಿ ತಬ್ಬಿಕೊಂಡ್ರೆ ಅಂತ ಕೇಳಿದ್ರು.
ಹೀಗೆ
ಅದಕ್ಕೆ ನಾನು ವಿರೋಧ ಮಾಡಿ ನಂತರ ನನ್ನನ್ನು
ಹೀಗೆ ಕ್ಲೀನಾಗಿ ಬೆರೆಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಬೇಕು, ಜಾಸ್ತಿ ಹಾಕಬಾರ್ದು. ನಾನು ಮಾಡ್ತಾಯಿದ್ದೀನಿ. ಕಡಿಮೆ ಹಿಟ್ಟಿರೋದ್ರಿಂದ ನಾವು ಸ್ವಲ್ಪ ಹೀಗೆ ಅನ್ಕೋಬೇಕು. ಹೀಗೆ ನೋಡಿ, ಚಪಾತಿ ಹಿಟ್ಟು ರೆಡಿಯಾಗಿದೆ. ಇದನ್ನೆಲ್ಲ ಒಂದು ಕಡೆ ತಗೋಬೇಕು. ಹಿಟ್ಟು ರೆಡಿಯಾಗಿದೆ. ಈ ಗ್ರೈಂಡ್ರ್ ಇರೋದ್ರಿಂದ ನೀವು ಚಪಾತಿ ಹಿಟ್ಟು ಮತ್ತು ಕೊಬ್ಬರಿ ಮತ್ತು ರುಬ್ಕೊಳ್ಳೋದು ಮೂರೂ ಇದು ಒಂದರಲ್ಲೇ ಮಾಡ್ಕೋಬಹುದು. ಇದು ಇರೋದ್ರಿಂದ ಗೃಹಿಣಿಯರಿಗೆ ತುಂಬ ಈಸಿ. ಯಾಕೆಂದರೆ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಅವ್ರುಗಳಿಗೆಲ್ಲ ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ಮತ್ತು ಮಾರನೇ ದಿವಸ ನಾವು ಏನು ಬೇಕಾದ್ರೂ ಚಪಾತಿನ ಮಾಡ್ಕೋಬೋದು, ದೋಸೆ ಹಾಕೋಬೋದು, ಎಲ್ಲ ಮಾಡ್ಕೋಬೋದು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ ವೀಕ್ಷಕರೇ. ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು.